ಹಲೋ ಗೈಸ್, ಎಲ್ರಿಗೂ ನಮಸ್ಕಾರ. Welcome back to another video. So ಎಲ್ಲ ಹೇಗಿದ್ದೀರಾ? ಎಲ್ಲ ಮಸ್ತಾಗಿದ್ದೀರಾ ಅನ್ಕೊತೀನಿ. ಏನು ವೆದರ್ ಎಲ್ಲ ಖಡಕ್ಕಾಗಿದೆ, ಎಲ್ಲ ಮಸ್ತಾಗಿದ್ದೀರಾ ಅನ್ಕೊತೀನಿ. ನಾನು ಕೂಡ ಮಸ್ತಾಗಿದ್ದೀನಿ. ಸೊ ಗೈಸ್, ಇವತ್ತು ಎಲ್ಲಾದರೂ ಹೊರಗಡೆ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಸೊ ಬ್ಯಾಂಗ್ಳೂರ್ ಹತ್ರದಲ್ಲಿ ಒಂದು ಪ್ಯಾಲೇಸ್ ಹೋಗೋಣ ಅಂತ ಹೋಗ್ತಾ ಇದ್ದೀರಿ, ಟಿಪ್ಪು ಸುಲ್ತಾನ್ ಸಮ್ಮರ್ ಪ್ಯಾಲೇಸ್ ಅಂತ. ಸೊ ಹಿಸ್ಟಾರಿಕಲ್ ಪ್ಲೇಸ್ ಅದು. ಸೊ ಅಲ್ಲಿಗೆ ಹೋಗಿ ನೋಡೋಣ ಹೆಂಗೆ ಏನೇನಿದೆ ಹಿಸ್ಟ್ರಿ, ಅಲ್ಲಿ ಇತಿಹಾಸ ಏನೇನಿದೆ ಎಲ್ಲ ಪ್ರತಿಯೊಂದು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಯಾ, ಬನ್ನಿ ಹೋಗೋಣ. ಇಷ್ಟು ದಿವಸ ಬೆಂಗಳೂರಲ್ಲಿದ್ದು ನಾವೇ ಆ ಪ್ಯಾಲೇಸ್ಗೆ ಹೋಗಿಲ್ಲ ಗೈಸ್, ನೋಡಿ ಯಾವ ಥರ. ಸೊ ಅದಕ್ಕೋಸ್ಕರ ಹೋಗೋಣ, ಹೋಗ್ಬಿಟ್ಟು ಹೆಂಗಿದೆ ಏನು ಅಂತೆಲ್ಲ ನೋಡೋಣ ಅಂತ ಹೋಗ್ತಾ ಇದ್ದೀನಿ. ಸೊ ಯಾರೂ ಬಂದಿಲ್ಲ ಅನ್ಫಾರ್ಚುನೇಟ್ಲಿ. ನಮ್ಮ ಹುಡುಗರು ಹೆಂಗೆ ಗೊತ್ತಾ ಗೈಸ್, ಎಲ್ಲಾದರೂ ಹೊರಗಡೆ ಹೋಗೋಣ ಬಂದರು ಯಾವ್ದಾದ್ರು ಒಂದು ಒಳ್ಳೆ ಪ್ಲೇಸ್ ನೋಡ್ಕೊಂಬರೋಣ ಅಂದರೆ ಬರಲ್ಲ. ಬಾ ಮಚ್ಚ ಪಾರ್ಟಿ ಮಾಡೋಣ ಅಂದರೆ ಟಕ್ಕಂತ ಬಂದ್ಬಿಡ್ತಾರೆ. ಸೊ ಆ ಥರ ಹುಡುಗರು. ಸೊ ಎನಿವೇ ಗೈಸ್, ಹೋಗೋಣ ಬನ್ನಿ. ಇವಾಗ ಹೋಗಿ ಹೇಗಿದೆ ಏನು ಇತಿಹಾಸ ಏನು ಪ್ರತಿಯೊಂದು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. Yeah, let's go guys. ಇಲ್ಲಿ ನೋಡಿ ಗೈಸ್, ಎಲ್ಲ ಫಂಕ್ಷನ್ ನಡೀತಾ ಇದೆ ಜಾತ್ರೆ. ಇಲ್ಲಿ ಎಲ್ಲ ಲೈಟಿಂಗ್ಸ್ ಹಾಕಿದ್ದಾರೆ, ನೋಡ್ಬೋದು ನೀವು. ಕೈಗೆ ಸಿಗೋ ಬಲ್ಬ್ಗಳನ್ನೆಲ್ಲ ದೇಬ್ಕೊಂಡ್ಬಿಟ್ಟಿದ್ದಾರೆ ಗೈಸ್. ಯಾವ ಥರ ನೋಡಿ, ಕ್ರೇಜಿ ಅನ್ಕೊಳ್ಳಿ. ಅಲ್ಲಿ ನೋಡ್ಬೋದು ನೀವು, ಎಷ್ಟು ಕೈಗೆ ಸಿಗುತ್ತೆ ಎಲ್ಲ ದೆಬ್ಬಿಡಿದ್ದಾರೆ ನೋಡಿ ಗೈಸ್, ಎಲ್ಲ ದೆಬ್ಬಿಡಿದ್ದಾರೆ. ಎಲ್ಲಿ ಸಿಗ್ತಾರೆ ನಿಮ್ಗೆ ಇಂಥ ಜನ ಗೈಸ್? ಕರೆಕ್ಟಾಗಿ ನಿಮ್ಗೆ 11 ಕಿಲೋಮೀಟರ್ ಇದೆ ಬೊಮ್ಮನಹಳ್ಳಿಯಿಂದ. ಸೊ ನಾವು ಹೋಗ್ತಾ ಇರೋ ಲೊಕೇಶನಿಂದ ಕರೆಕ್ಟಾಗಿ ಎಕ್ಸಾಕ್ಟಾಗಿ 11 ಕಿಲೋಮೀಟರ್ಸ್ ಇದೆ. ಸೊ ಯಾ, ಬನ್ನಿ ಹೋಗೋಣ. ನಿನ್ನೆ ಹೋಗೋಕ್ಕಾಗಿಲ್ಲ ಅನ್ಫಾರ್ಚುನೇಟ್ಲಿ, ಯಾವುದೋ ಎಮರ್ಜೆನ್ಸಿ ಕೆಲಸ ಬಂದಿರೋದ್ರಿಂದ ನಾವು ಹೋಗೋಕ್ಕಾಗಿಲ್ಲ. ಸೊ ಇವತ್ತು ಹೋಗ್ತಾ ಇದ್ದೀವಿ. ಸೊ ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ ಗೌತಮ್ ಅವರು. ಗೌತಮ್ ಇನ್ the house ನೋಡ್ಬೋದು.
Hi guys.
Guys, first ವಿಡಿಯೋದಲ್ಲಿ ಮೈಸೂರು ಪ್ಯಾಲೇಸ್ ವಿಡಿಯೋದಲ್ಲಿ ನೀವು ನೋಡಿದ್ದೀರಲ್ಲ, ಸೊ ಗೌತಮ್ ನಿಮಗೆ ಗೊತ್ತಿರುತ್ತೆ. ಸೊ ಬನ್ನಿ ಹೋಗೋಣ ಇವಾಗ ಟಿಪ್ಪು ಸುಲ್ತಾನ್ ಸಮ್ಮರ್ ಪ್ಯಾಲೇಸ್ಗೆ ಹೋಗಿ ಹೆಂಗಿದೆ ಏನು ಪ್ರತಿಯೊಂದು ನಾವು ನಿಮಗೆ ತೋರಿಸ್ತೀರಿ. Yeah, let's go guys. ಇಲ್ಲೇ ಪಾರ್ಕಿಂಗ್ ನಿಮಗೆ ಪಕ್ಕದಲ್ಲೇ ಪಾರ್ಕಿಂಗ್ ಇರುತ್ತೆ, ನೋಡ್ಬೋದು, ಪಾರ್ಕ್ ಮಾಡಿದ್ದೀರಿ. ಸೊ 30 ರೂಪಾಯಿ ಪರ್ ಕಾರ್ ಆಗಿರ್ಬೋದು, ಆಟೋಗೆ 30 ರೂಪಾಯಿ. ಸೊ ಇಲ್ಲಿ ಬೆಸ್ಟು ಪಾರ್ಕ್ ಮಾಡ್ಬಿಟ್ಟು ಹೋಗ್ಬಿಟ್ರೆ ನಿಮಗೆ ಬೆಸ್ಟು.
ಗೈಸ್, ಮೈಸೂರಲ್ಲಿ ಒಂದು ಪ್ಯಾಲೇಸ್ ಇದೆ. ಸೊ ಗೌತಮ್, ಮೈಸೂರಲ್ಲಿರೋ ಪ್ಯಾಲೇಸ್ ನೋಡಿದ್ಯಾ ನೀನು ಟಿಪ್ಪು ಸುಲ್ತಾನ್ದು?
ನೋಡಿಲ್ಲ.
ನೋಡಿಲ್ಲ. ಸೊ ಗೈಸ್, ಅಲ್ಲೊಂದಿದೆ, ಇಲ್ಲೊಂದಿದೆ. ಸೊ ಸಮ್ಮರಲ್ಲಿ ಬಂದ್ಬಿಟ್ಟು ಇವರು ಇಲ್ಲಿ ಟಿಪ್ಪು ಸುಲ್ತಾನ್ ಅವ್ರು ಇಲ್ಲಿ ರೂಲ್ ಮಾಡ್ತಾಯಿದ್ರು. ಸೊ ಬನ್ನಿ ನೋಡೋಣ. Welcome to Tipu Sultan summer palace. ನಿಮ್ಮೆಲ್ಲರಿಗೂ ಸ್ವಾಗತ ಸ್ವಾಗತ. ನೋಡಿ, ಎಲ್ಲ ವೆಯ್ಟ್ ಮಾಡ್ತಾ ಇದ್ದಾರೆ ಆಲ್ರೆಡಿ.
ಬಂದಿದೆ ಮಳೆನು ಸ್ವಾಗತ ಮಾಡ್ತಿದೆ.
ಮಳೆ, ಫುಲ್ಲು ಮಳೆ ಗೈಸ್. ಬ್ಯಾಂಗ್ಳೂರ್ ಹೋದೆ ಮಾತ್ರ ಕ್ರೇಜಿ ಆಗಿದೆ. Look at that guys. Guys, ಈ ಥರ ನಿಮಗೆ ಒಂದು ಸ್ಕ್ಯಾನರ್ ಕೊಟ್ಟಿರ್ತಾರೆ, ಇಲ್ಲಿ ತೋರಿಸು. ಸೊ ಅದನ್ನು ಸ್ಕ್ಯಾನ್ ಮಾಡಿದ್ರೆ ನಿಮಗೆ ಇಲ್ಲಿ ಫುಲ್ ಡೀಟೇಲ್ ಮೆನ್ಷನ್ ಮಾಡಬೇಕು. ಅಡಲ್ಟ್ ಒನ್ನು ನಿಮಗೆ Aadhaar card, PAN card number ಏನಾದ್ರು ಒಂದು ಹಾಕಬೇಕು. ಸೊ ಈ ಡೀಟೇಲ್ಸ್ ಮುಖಾಂತರ ನಿಮಗೆ ಟಿಕೆಟ್, ನಿಮ್ಮ ಸ್ಲಾಟ್ ಟಿಕೆಟ್ ಬರುತ್ತೆ. ಏಯ್ ಗಾಯ್ಸ್, ಫುಲ್ಲು ಮಳೆ ಅನ್ಕೊಳ್ಳಿ, ಕ್ರೇಜಿ ವೆದರು ಬ್ಯಾಂಗ್ಳೂರಲ್ಲಿ. ಗೈಸ್, ಗೈಡ್ಗೆ ಹೇಳಿದ್ದೀವಿ ಇವಾಗ. ಗೈಡ್ ಇಲ್ದಿರ ನಮಗೇನು ಗೊತ್ತಾಗುತ್ತೆ ಹೇಳಿ? ಗಾಯ್ಸ್, ಲಿಟ್ರಲಿ ಕ್ರೇಜಿ ಆಗಿದೆ. ಇದೆಲ್ಲ ಟೀಕ್ ವುಡ್ ಗಾಯ್ಸ್, ಬೇಜಾನ್ ಹಳೆ ವರ್ಷದ ಟೀಕ್ ವುಡ್ಸ್ ಇದು. ಸೊ ಗೈಡ್ ಎಲ್ಲ ಹೋಗಿದ್ದಾರೆ, ಸೊ ಅವ್ರಿಗೆ ವೆಯ್ಟ್ ಮಾಡ್ತಾ ಇದ್ದೀವಿ. ಸೊ ನಮಗೆ ಬೇಸಿಕ್ ಇನ್ಫಾರ್ಮೇಷನ್ ಗೊತ್ತು ಗಾಯ್ಸ್, ಬಟ್ ಮೈನ್ ಇನ್ ಡೀಟೈಲಾಗಿ ಇನ್ ಡೆಪ್ತಾಗೆ ಬೇಕಂದರೆ ಗೈಡ್ನ ನಾವು ಇದು ಮಾಡೋದು ತುಂಬ ಬೆಸ್ಟು. ಏನಂತೀರಾ ಗೈಸ್? ನೋಡ್ಬೋದು, 1750ದಲ್ಲಿ ಟಿಪ್ಪು ಸುಲ್ತಾನ್ ಅವ್ರು ರೂಲ್ ಮಾಡಿರುವಂಥ ಒಂದು ಇದು ಪ್ಯಾಲೇಸ್ ಇದು. So guys can see guys, ಇದು ಕತ್ತಿ ನೋಡಿ, ಅವಾಗ ಟಿಪ್ಪು ಅವ್ರು ಯೂಸ್ ಮಾಡ್ತಾ ಇದ್ದಿದ್ದು ಕತ್ತಿ.
ಮೈಸೂರಿನ ಹುಲಿ ಎಂದು ಕರೆಯಲ್ಪಡುವ ಟಿಪ್ಪು ಸುಲ್ತಾನ್. ಈ ಪ್ಯಾಲೇಸ್ನ ನಿರ್ಮಾಣ 1781ರ ಸುಮಾರಿಗೆ ನಿರ್ಮಾಣ ಪ್ರಾರಂಭವಾಯಿತು. ಇದನ್ನು ಹೈದರ್ ಅಲಿ ಪ್ರಾರಂಭ ಮಾಡಿದರು. ನಂತರ ಟಿಪ್ಪು ಸುಲ್ತಾನ್ ಪೂರ್ಣಗೊಳಿಸಿದರು. 1791ರಲ್ಲಿ ಈ ಪ್ಯಾಲೇಸ್ ಪೂರ್ಣಗೊಳ್ಳಿತು. ಈ ಅರಮನೆಯು ಟಿಪ್ಪುವಿಗೆ ಬೇಸಿಗೆಯ ವಿಶ್ರಾಂತ ತಾಣವಾಗಿತ್ತು. ದಕ್ಷಿಣ ಭಾರತದ ಮೈಸೂರು ಸಾಮ್ರಾಜ್ಯದ ಆಡಳಿತಗಾರನಾಗಿದ್ದನು. ಬ್ರಿಟಿಷ್ ವಸಾಹತುಶಾಹಿ ವಿಸ್ತರಣೆಯ ಭೀಕರ ವಿರೋಧಿಯಾಗಿದ್ದನು ಮತ್ತು ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ವಿರುದ್ಧ ಹಲವಾರು ಯುದ್ಧಗಳಲ್ಲಿ, ನಾಲ್ಕು ಆಂಗ್ಲೋ-ಮೈಸೂರು ಯುದ್ಧಗಳಲ್ಲಿ ತೊಡಗಿದ್ದನು. ಡೇರಿಯ ದೌಲತ್ ಬಾಗ್ ಎಂದು ಕರೆಯಲ್ಪಡುವ ಬೇಸಿಗೆ ಅರಮನೆಯು ಅವರ ರಾಜಮನೆತನದ ನಿವಾಸಗಳಲ್ಲಿ ಒಂದಾಗಿತ್ತು ಮತ್ತು ಕಲೆ, ವಾಸ್ತುಶಿಲ್ಪ ಮತ್ತು ಸಂಸ್ಕೃತಿಯ ಬಗ್ಗೆ ಅವರ ಅಭಿರುಚಿಯನ್ನು ಪ್ರದರ್ಶಿಸುತ್ತದೆ.
ಈ ಅರಮನೆಯು ಟಿಪ್ಪುವಿಗೆ ಬೇಸಿಗೆಯ ವಿಶ್ರಾಂತಿ ತಾಣವಾಗಿತ್ತು. ಅಲ್ಲಿ ಅವನು ವಿಶ್ರಾಂತಿ ಪಡೆಯುತ್ತಿದ್ದನು ಮತ್ತು ಆಸ್ಥಾನವನ್ನು ಹೊಂದಿದ್ದನು. ವಾಸ್ತುಶಿಲ್ಪ ಮತ್ತು ವಿನ್ಯಾಸ ಈ ಅರಮನೆಯು ಮುಘಲ್ ವಿನ್ಯಾಸದ ಪ್ರಭಾವದಿಂದ ಇಂಡೋ-ಇಸ್ಲಾಮಿಕ್ ವಾಸ್ತುಶಿಲ್ಪದ ಗಮನಾರ್ಹ ಉದಾಹರಣೆಯಾಗಿದೆ. ಸಂಪೂರ್ಣವಾಗಿ ತೇಗದ ಮರದಿಂದ ನಿರ್ಮಿಸಲಾದ ಈ ಅರಮನೆಯು ಇವುಗಳನ್ನು ಒಳಗೊಂಡಿದೆ. ಸಂಕೀರ್ಣವಾದ ಹೂವಿನ ಲಕ್ಷಣಗಳೊಂದಿಗೆ ಕೆತ್ತಿದ ಮರದ ಕಂಬಗಳು, ಕಾಮನ್ ಬಾಲ್ಕನಿಗಳು ಮತ್ತು ಹಸಿಚಿತ್ರ ಗೋಡೆಗಳು, ತೆರೆದ ಕಾರಿಡಾರ್ಗಳು ಮತ್ತು ಅಲಂಕರಿಸಿದ ಸ್ತಂಭಗಳನ್ನು ಹೊಂದಿರುವ ಎರಡು ಅಂತಸ್ತುಗಳು. ಒಳಾಂಗಣವನ್ನು ಯುದ್ಧದ ದೃಶ್ಯಗಳು, ಹೂವಿನ ಮಾದರಿಗಳು ಮತ್ತು ನ್ಯಾಯಾಲಯದ ಜೀವನವನ್ನು ಚಿತ್ರಿಸುವ ರೋಮಾಂಚಕ ಗೋಡೆ ವರ್ಣಚಿತ್ರಗಳಿಂದ ಅಲಂಕರಿಸಲಾಗಿದೆ.
ಆ ಕಾಲದಲ್ಲಿ ಯೂಸ್ ಮಾಡ್ತಾ ಇದ್ದಿದ್ದು ಕಲ್ಲುಗಳು ನೋಡಿ ಗೈಸ್, ಕಲ್ಲು, ಕಾಯಿನ್ಸು. ಸೊ ಇದೆಲ್ಲ ಗೋಲ್ಡು ನೋಡಿ ಯಾವ ಥರ ಇದೆ. ಪ್ರಾಣೇಶ್ವರ ಟೆಂಪಲ್ಲು,
ಸ್ಥಳ ಮತ್ತು ಸೆಟ್ಟಿಂಗ್ ಬೆಂಗಳೂರಿನ KR market ಹೃದಯಭಾಗದಲ್ಲಿದೆ.
ಟಿಪ್ಪು ಲಾಡ್ಜ್ ಅಂತ ಇದೆ ನೋಡಿ. ಟಿಪ್ಪು ಅವರು ವಾಸ ಮಾಡ್ತಾ ಇದ್ದಿದ್ದಂಥ ಪ್ಲೇಸ್ ಇದು. Before conservation, during conservation, after conservation. Sir literally guys ಯಾವ ಥರ ಇದೆ ನೋಡಿ ಬಿಲ್ಡಿಂಗ್ಸ್ ಎಲ್ಲ, ಸ್ಕಲ್ಪ್ಚರ್ಸ್, ಕ್ರೇಜಿ ಕಲ್ಚರ್ಸು. 1750 ಶತಮಾನದಲ್ಲಿ ಕಟ್ಟಿರುವಂಥ ಬಿಲ್ಡಿಂಗು ಇವತ್ತಿಗೂ ಎಷ್ಟು ಸ್ಟ್ರಾಂಗ್ ಆಗಿ ನಿಂತಿದೆ ಅಂತ ನೋಡ್ಬೋದು ನೀವು.
ಇದು ಮೂಲತಃ ಕೆಂಪೇಗೌಡ ನಿರ್ಮಿಸಿದ ಮತ್ತು ನಂತರ ಹೈದರಾಲಿಯಿಂದ ಒಳಪಡಿಸಲ್ಪಟ್ಟ ಮಣ್ಣಿನ ಕೋಟೆಯಾಗಿದೆ. ಐತಿಹಾಸಿಕ ಮಹತ್ವ ಟಿಪ್ಪು ಸುಲ್ತಾನ್ ಬೇಸಿಗೆಯ ತಿಂಗಳಲ್ಲಿ ಈ ಅರಮನೆಯನ್ನು ನಿವಾಸ ಮತ್ತು ಆಡಳಿತ ಕೇಂದ್ರವಾಗಿ ಬಳಸುತ್ತಿದ್ದರು.
ಲೈಟ್ ಲೈಟಾಗಿ ಶೇಕ್ ಆಗ್ತಾ ಇದೆ.
ಗಾಯ್ಸ್, ಒಂದು ಒಂದು ಗುದ್ದು ಕೊಟ್ರೆ ಹೋಗ್ತಾ ಇರುತ್ತೆ ಕೆಳಗಡೆಗಿದು.
ಎಲ್ಲ ಕಂಪ್ಲೀಟ್ ಟೀ ಕುಡ್ಡು ಗಾಯ್ಸ್, ಇದು ಒರಿಜಿನಲ್ ಟೀ ಕುಡ್ಡು.
ಒಂದು 2 ಶತಮಾನ ಆಗ್ಬಿಟ್ಟಿದೆ. 1787 ಅಂದ್ರೆ ಸುಮ್ಮನೆ ಗುರು.
ನೋಡ್ಬೋದು ಕಾರ್ವಿಂಗ್ಸು ನೋಡಿ ಯಾವ ಥರ ಆಗಿದೆ ಗೋಡೆಗಳು. ಬಟ್ ಸ್ಟಿಲ್ ಇವತ್ತಿಗೂ ಅಷ್ಟೇ ಸ್ಟ್ರಾಂಗ್ ಇದೆ ಗೈಸ್. ನೀವೇನು ನೋಡ್ತಾ ಇದ್ದೀರಾ, ಇದೇ ಟಿಪ್ಪು ಅವರು ಸಮ್ಮರಲ್ಲಿ ರೂಲ್ ಮಾಡ್ತಾ ಇದ್ದಿದ್ದಂಥ ಪ್ಯಾಲೇಸು. ನೋಡಿ ಏನಿದೆ ವ್ಯೂ. ಸೊ ಇಲ್ಲಿ ನಿಂತ್ಕೊಂಡು ಅವರು ಒಂದು ರೂಲ್ ಮಾಡ್ತಾಯಿದ್ರು. ಮೈಸೂರು ಪ್ಯಾಲೇಸ್ ಆಗಿರ್ಬೋದು, ಪ್ರತಿಯೊಂದನ್ನು ರೂಲ್ ಮಾಡ್ತಾಯಿದ್ರು. ಸೀಲ್ ಬಿಟ್ಬಿಟ್ಟಿದೆ, ಸೀಲ್ ಬಿಟ್ಬಿಟ್ಟಿರೋದನ್ನ ಅವರು ಪ್ಲಾಸ್ಟರ್ ಮಾಡಿದ್ದಾರೆ. ಸೊ ಅಷ್ಟು ಹಳೇದು ಗೈಸ್.
ಎಲ್ಲ complete teak wood guys. And in fact rocket ಕಂಡಿಡ್ದಿದ್ದು ಕೂಡ ಟಿಪ್ಪು ಸುಲ್ತಾನ್. ಟಿಪ್ಪು ಸುಲ್ತಾನ್ ಅವರೇ ಮೊದಲನೇ ಬಾರಿಗೆ ರಾಕೆಟ್ ಕಂಡಿಡ್ದಿದ್ದು. ಸೊ ಅದಾದಮೇಲೆ ಚೈನಾದವರು ಇಂಪ್ಲಿಮೆಂಟ್ ಮಾಡಿದ್ದಾರೆ. ಟಿಪ್ಪು ಸುಲ್ತಾನ್ದು ಪ್ಲೇಸ್ ಅದು. ಸೊ ಅಲ್ಲಿ ಕುತ್ಕೊಂಡು ಕಂಪ್ಲೀಟಾಗಿ ಅವರು ರೂಲ್ ಮಾಡ್ತಾ ಹ್ಯಾಂಡಲ್ ಮಾಡ್ತಾಯಿದ್ರು. ಸೊ ಅಲ್ಲಿಂದ ನೋಡ್ಬೋದು ನೀವು ಯಾವ ಲೆವೆಲ್ಗಿದೆ ಅಂದರೆ ಗೈಸ್, ಬ್ಯೂಟಿಫುಲ್ ಕಾರ್ವಿಂಗ್ಸು ನೋಡಿ. ಪಿಲ್ಲರ್ ಎಲ್ಲ ಎಷ್ಟು ಮಸ್ತಾಗಿ ಇದಾಗಿದೆ ಅಂದರೆ beautiful guys. Carving each and every ಒಂದು ಇನ್ ಡೀಟೇಲ್ ಆಗಿ ಕಾರ್ವಿಂಗ್ ಮಾಡಿರೋದು ನೀವು ನೋಡ್ಬೋದು ಇಲ್ಲಿ ಗೈಸ್. ಇಲ್ಲಿ ಗೈಡ್ ಇಲ್ಲ ಗೈಸ್, ಯಾರೂ ಇಲ್ಲ ಅಂದ್ಕೊಳ್ಳಿ. ನೋಡ್ರೆ ಫೋಟೋ ಹಿಡಿಬೇಡ ಅಂತವ್ರೆ, ಸಾವಿರ ಜನ ಹಾಕವ್ರೆ ಫೋಟೋ ಹಿಡಿದ್ಬಿಟ್ಟು ಫೋಟೋ ಹಿಡಿಬೇಡ ಅಂತವ್ರೆ. ಯಾವ ಥರ ಮಾಡ್ತಾವ್ರೆ, ನಾಟಕ ಮಾಡ್ತಾವ್ರೆ ನೋಡಿ.
ಫೋಟೋ ಹಿಡಿಯಕ್ಕೂ ಏನಿಲ್ಲ, ಒಂದು ಕತ್ತಿ ಒಂದು ಇಟ್ಟವ್ರೆ, ಕತ್ತಿ ಹಿಡಿಯಕ್ಕೂ ಬಿಡ್ತಾರೆ ಅವರು.
ಯಾವ್ದನ್ನೂ ಟಚ್ ಮಾಡಬಾರ್ದಂತೆ. ಇಲ್ಲಿ ಬ್ಲೈಂಡ್ಸ್ಗೆ ಅಂತ ಬ್ಲೈಂಡ್ಸ್ಗೆ ಅರ್ಥ ಆಗೋ ರೀತಿಲಿ ಒಂದು ಬರೆದಿದ್ದಾರೆ. ಸೊ ಇದ್ರ ಮುಖಾಂತರ ಬ್ಲೈಂಡ್ಸ್ಗಳು ಓದ್ಬೋದು. ಸೊ ಇಲ್ಲಿನ ಹಿಸ್ಟ್ರಿ ಏನು, ಇತಿಹಾಸ ಏನು ಅಂತ ಬ್ಲೈಂಡ್ಸ್ ಅವರು ಇದನ್ನು ನೋಡಿಕೊಂಡು ಆರಾಮಾಗಿ ತಿಳ್ಕೊಬೋದು, which is good guys. ಇದೊಂದು ಆ್ಯಕ್ಚುಲಿ ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ. ಏನೂ ಗೊತ್ತಿಲ್ಲ ಗೈಸ್ ಇಲ್ಲಿ. ಅವರು ಎಲ್ಲಿ ಗೈಡ್ ಎಲ್ಲಿ ಅಂತ ಹೇಳಿದ್ರೆ ಅವರು ಎಲ್ಲ ಊಟಕ್ಕೆ ಹೋಗಿದ್ದಾರೆ ಅಂತವ್ರೆ. ಅವ್ರ ನಂಬರೇ ಇಲ್ವಂತೆ. ಸೆಕ್ಯೂರಿಟಿ ನೋಡ್ರೆ ಫೋಟೋ ವೀಡಿಯೋ ಅಲೌಡ್ ಇಲ್ಲ ಅಂತವ್ರೆ. ಸ್ಮೈಲ್, ಈ ಕ್ಯಾಮ್ರಾ ನೋಡಿ ಗೈಸ್. ಇಲ್ಲೇ ಒಂದು ಟೆಂಪಲ್ ಕೂಡ ಇದೆ. ಹಾಂ ಬೈ, ಥೋಡಾ ಸ್ಪೈಸಿ ಜ್ಯಾದಾ ರೇನಾ
एक बटर सॉल्ट बना
ಅದು.
बना रहे हैं, फिर वो भैया
ವಾವ್ ಗಾಯ್ಸ್, ಈ ವೆದರ್ಗೆ ಜೋಳ ತಿಂತಾ ಇದ್ರೆ ನೆಕ್ಸ್ಟ್ ಲೆವೆಲ್ಲು, ಸ್ವರ್ಗಕ್ಕೆ ಮೂರೇಗೇನು. ನೋಡ್ಬೋದು ಎಲ್ಲ ತಿಂತಾವ್ರೆ ಮಸ್ತಾಗೆ.
ಲಿಟ್ರಲಿ ಏನು ಗೈಡು ಇಲ್ಲ ಇಲ್ಲಿ. ಸೊ ನಮ್ಗೆ ಆದಷ್ಟು ಎಕ್ಸ್ಪ್ಲೋರ್ ಮಾಡಿದ್ದೀರಿ. ಸೊ ಮುಂದೆ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮುಂದೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ enjoy the weather, have a cool breeze, take care, bye.